ಸ್ನೇಹಿತರೆ, ನೀವಾಗಲೇ ಈ ವಿಡಿಯೋನ ನೋಡಿರ್ಬೋದು, ಕೆಲವರು ನೋಡಿಲ್ಲದೇ ಇರ್ಬೋದು. ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡೋದು ಏನಂತ ಇದೆ ಅಂತಂದರೆ ಸ್ನೇಹಿತರೆ ನೋಡಿ, ಇತ್ತೀಚೆಗೆ ಲಾಯರ್ ಜಗದೀಶ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ನಿಮ್ಗೆ ಗೊತ್ತಿರ್ಬೋದು. ಏನಕ್ಕೆ ಆಟೋದವ್ರ ಮೇಲೆ ಇಷ್ಟೊಂದು ದಬ್ಬಳಿಕೆ ಮಾಡ್ತಾ ಇದ್ದಾರೆ, ಏನಾಗಿದೆ ಲಾಯರ್ ಜಗದೀಶ್ ಅವ್ರಿಗೆ? ಆದರೂ ಕೂಡ ನೋಡಿ, ಈ ಪತ್ರದಲ್ಲೂ ಕೂಡ ಏನಿದೆ, ಮತ್ತು ರಾಮಲಿಂಗಾರೆಡ್ಡಿ ಅವರು ಕೂಡ ಈ ಪತ್ರದಲ್ಲಿ ಸಿಗ್ನೇಚರ್ ಹಾಕಿದ್ದಾರೆ. ಈ ಥರದ ಅಂಥದ್ದಾದರೂ ಕೂಡ ಏನಿದೆ ನೋಡಿ. ಈಗಲೂ ಕೂಡ ನಾನು ನಿಮಗೆ ತಿಳಿಸ್ಕೊಡೋದು ಏನಂತಂದರೆ, ನಮ್ಮ ಲಾಯರ್ ಜಗದೀಶ್ ಅವರು ಕೂಡ, ನಮ್ಮ ಲಾಯರ್ ಜಗದೀಶ್ ಅಂದರೆ ನಿಮಗೂ ಕೂಡ ಬೇಜಾರಾಗುತ್ತೆ, ಕೆಲವು ಆಟೋ ಡ್ರೈವರ್ಗಳಿಗೆ ಎಲ್ಲರಿಗೂ ಕೂಡ ಬೇಜಾರಾಗೇ ಆಗುತ್ತೆ. ಇದರಲ್ಲಿ ಏನಂತಿದೆ ಆದರೆ ಈ ಚೀಟಿಯಲ್ಲಿ, ಇದು ಚೀಟಿ ಅಂದರೆ ತಪ್ಪಾಗುತ್ತೆ, ಇದು ಪತ್ರ. ಈ ಪತ್ರದಲ್ಲಿ ಏನಿದೆ ಮೊದಲನೇದಾಗಿ ಮೇನ್ ತಿಳಿಸ್ಕೊಡೋಂಥದ್ದು ನೋಡಿ ಸ್ನೇಹಿತರೆ, ಬೆಂಗಳೂರು ನಗರದಲ್ಲಿ ಸರ್ಕಾರ ನಿಗದಿಪಡಿಸಿರುವ ದರಕ್ಕಿಂತ ಹೆಚ್ಚು ವಸೂಲಿ ಆಟೋದವ್ರು ಮಾಡ್ತಾ ಇದ್ದಾರೆ. ಹೆಚ್ಚು ಆಟೋದವರು ವಸೂಲಿ ಮಾಡ್ತಾ ಇದ್ದಾರೆ. ಮತ್ತು ಅಂಥ ಆಟೋಗಳನ್ನು ಈಗಲೇ ಸೀಜ್ ಮಾಡ್ತೀವಿ, ಹೆಚ್ಚು ವಸೂಲಿ ಮಾಡಿದ್ರೆ ಜನಗಳೇ ಹೋಗಿ ಕಂಪ್ಲೇಂಟ್ ಕೊಟ್ಟು ಸೀಜ್ ಮಾಡಿಸ್ಬೇಕಾಗತ್ತೆ ಅನ್ನೋ ಒಂದು ರೂಲ್ಸ್ ಬಂದುಬಿಟ್ಟಿದೆ. ರೂಲ್ಸನ್ನು ಹೊಸದಾಗಿ ತಂದಿದ್ದಾರೆ. ಮತ್ತು ಇನ್ನೊಂದು ಏನಂತಂದರೆ, ಹೆಚ್ಚು ದುಡ್ಡು ಕೇಳಿದ್ರೆ ನೋಡಿ, ಒಂದು ನಾಲ್ಕು ಕಿಲೋಮೀಟ್ರ್ ಹೋದರೆ ಒಂದು ಕಿಲೋಮೀಟ್ರ್ ಇಲ್ಲ ನಾಲ್ಕು ಕಿಲೋಮೀಟ್ರ್ ಹೋದರೆ ನೂರ ಎಂಬತ್ತು ರೂಪಾಯಿ ನೂರ ತೊಂಬತ್ತು ರೂಪಾಯಿ ಕೇಳ್ತಾರೆ ಜನಗಳು, ಆಟೋದವರು. ಹಿಂಗೆ ಕೇಳಿದ್ರು ಕೂಡ ರೂಲ್ಸನ್ನು ಬ್ರೇಕ್ ಮಾಡ್ತಾ ಇದ್ದಾರೆ ಇವರು ಅಂತಂದ್ಬಿಟ್ಟು ಕೂಡ ತುಂಬ ತುಂಬ ವಿಷಯಗಳು ಕೂಡ ಹರಿದಾಡ್ತಾ ಇದೆ. ಇದನ್ನು ಕೂಡ ಈ ಆಟೋ ಎಲ್ಲ ಸೀಜ್ ಮಾಡ್ತೀವಿ ಪೊಲೀಸ್ನವ್ರಿಗೆ ಹೇಳಿ. ಮತ್ತು ಕೆಲವು ಯಾವುದೇ ಆಟೋ ಲೈಸೆನ್ಸ್ ಇಲ್ಲದೇ ಓಡಿಸ್ತಾ ಇದ್ದಾರೆ ಕೆಲವರೆಲ್ಲ, ತುಂಬ ಜನ ನೀವು ಕೇಳಿರ್ಬೋದು, ಕೇಳದೇ ಇರ್ಬೋದು ಸ್ನೇಹಿತರೆ. ಹಾಗಾದರೆ ಎಷ್ಟೋ ಆಟೋ ಚಾಲಕರು ಬೀದಿಗೆ ಬರ್ತಾರಾ ನೋಡಿ, ಇದರಿಂದ ಬೀದಿಗೆ ಬಂದೇ ಬರ್ತಾರೆ ಅಂತ ಅಷ್ಟು ನಿಖರವಾಗಿ ಹೇಳೋಕ್ಕಾಗ್ತಾ ಇಲ್ಲ. ಯಾಕೆ ಅಂತಂದರೆ ಎಷ್ಟೋ ಆಟೋ ಚಾಲಕರು ಹೀಗೆ ಏನೋ ಒಂದು ಲೈಸೆನ್ಸ್ ಇಲ್ದೇ ಆಟೋಗೆ ಆಟೋ ಓಡಿಸ್ಬೇಕು ಅಂದರೆ ನಿಮಗೂ ಕೂಡ ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ನೋಡಿ, ಆಟೋ ಓಡಿಸ್ಬೇಕು ಅಂದರೆ ಎಲ್ಲೋ ಬೋರ್ಡ್ ಮಾಡಿಸ್ಕೊಂಡಿರ್ಬೇಕು, ಎಲ್ಲೋ ಎಷ್ಟೋ ಜನ ಒಬ್ಬೊಬ್ಬರು ನಾನು ನಾನು ಕಂಡ ಮಟ್ಟಿಗೆ two wheeler two wheeler board ಹೇಗಿರುತ್ತೆ ವೈಟ್ ಬೋರ್ಡು, ಅದೇ ರೀತಿ ವೈಟ್ ಬೋರ್ಡ್ ಕೂಡ ಹಾಕ್ಕೊಂಡಿದ್ದಾರೆ ಆಟೋ ಡ್ರೈವರ್ ಕೂಡ. ಯಾಕೆಂದರೆ ನಮಗೂ ಕೂಡ ವೈಟ್ ಬೋರ್ಡ್ ಕೊಟ್ಟರೆ ನಾವು ಓಡಿಸ್ತೀವಿ ಅಂತ ಕೂಡ ತುಂಬ ಸರ್ಕಾರ ರೂಲ್ಸ್ ಬ್ರೇಕ್ ಮಾಡಿತ್ತು. ಆದ್ದರಿಂದ ಇದು ಕೂಡ ಹಾಗೆ ಮಾಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಎಷ್ಟೋ ಜನ ವೈಟ್ ಬೋರ್ಡ್ ಕೂಡ ಹಾಕಿರೋದನ್ನು ನಾನು ಕೂಡ ಆಟೋ ಡ್ರೈವರ್ನ ನೋಡಿದ್ದೀನಿ. ಅದ್ರ ಮುಂದೆ ವೀಡಿಯೋದಲ್ಲಿ ನೆಕ್ಸ್ಟು ಅಪ್ಡೇಟ್ ಮಾಡ್ತೀನಿ ನಾನು. ನೋಡಿ, ಆಟೋ ಚಾಲಕರು ಅಂತ ಬಂದಾಗ ಲೈಸೆನ್ಸ್ ಇರಬೇಕು, ಈ ಥರ ಎಲ್ಲೋ ಬೋರ್ಡ್ ಹಾಕೊಂಡು ಗಾಡಿ ಓಡಿಸ್ಬೇಕು ಅಂತ ಒಂದು ಸಾರಿಗೆ ರೂಲ್ಸ್ ಇದೆ ಅದು. ಆದ್ದರಿಂದ ಆಟೋ ಚಾಲಕರು ಅಂತ ಬಂದಾಗ ಈಗ ನೋಡಿ, ಲಾಯರ್ ಜಗದೀಶ್ ಅವರು ಕೂಡ ಒಂದು ನೋಟಿಸನ್ನು ಕೊಟ್ಟಿದ್ದಾರೆ. ಏನು ನೋಟಿಸನ್ನು ನಿಮ್ಗಾಗಲೇ ಮೊದಲೇ ತೋರಿಸ್ದೆ. ಈ ನೋಟಿಸಲ್ಲಿ ಹೆಚ್ಚಿನ ನೋಡಿ, ಸರ್ಕಾರ ಎಷ್ಟು ನಿಗದಿಪಡಿಸಿದೆ, ಆ ನಿಗದಿಪಡಿಸಿರ್ತಕ್ಕಂಥ ಒಂದು ಅಮೌಂಟ್ ಏನಿದೆ ಆ ಅಮೌಂಟ್ ಅಷ್ಟೇ ತೊಗೋಬೇಕು. ನೋಡಿ, ಒಂದು ಕಿಲೋಮೀಟರ್ಗೆ ನೀವು ಹದಿನೈದರಿಂದ ಇಪ್ಪತ್ತು ರೂಪಾಯಿ ಕೊಡ್ತಾಯಿದ್ರಿ ಅಲ್ವಾ? ಒಂದು ಕಿಲೋಮೀಟರ್ಗೆ ಹದಿನೈದು ರೂಪಾಯಿ ಮಿನಿಮಮ್ ತೊಗೋತಿದ್ರಿ. ಈಗ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಕೊಡಿ. ಯಾಕೆಂದರೆ ಆಟೋ ಚಾಲಕರ ಒಂದು ಜೀವನ ಈಗ ನಾಶ ಆಗ್ತಾ ಇದೆ. ಯಾಕೆಂದರೆ ಆಟೋ ಚಾಲಕರೀಗ ನೀವು ಕೊಡೋ ಒಂದು ಹತ್ತರಿಂದ ಹದಿನೈದು ರೂಪಾಯಿ ಏನಿರುತ್ತೆ ಅದು ನಮಗೆ ಒಂದು ಊಟಕ್ಕೂ ಸಾಲ್ತಾ ಇಲ್ಲ, ಬಟ್ಟೆಗೂ ಸಾಲ್ತಾ ಇಲ್ಲ. ಆದ್ದರಿಂದ ನೀವು ಕೊಡೋ ಹತ್ತರಿಂದ ಹದಿನೈದು ರೂಪಾಯಿ ನಮಗೆ ಸಾಲಲ್ಲ, ನೀವು ಜಾಸ್ತಿ ಅಮೌಂಟನ್ನ ಮಾಡಲೇಬೇಕು, ರೇಟ್ ಜಾಸ್ತಿ ಮಾಡಬೇಕು ನಮ್ಮ ಆಟೋ ಚಾಲಕರಿಗೂ ಅಂತ ಕೂಡ ಆಟೋ ಚಾಲಕರು ಕೂಡ ಮನವಿ ಸಲ್ಲಿಸಿದ್ದಾರೆ, ಇಲ್ಲ ಅಂತಲ್ಲ. ಆದರೆ ರಾಮಲಿಂಗಾರೆಡ್ಡಿ ಅವರು ಕೂಡ ಇದಕ್ಕೆ ಏನು ಉತ್ತರ ಕೊಟ್ಟಿದ್ದಾರೆ ಅಂದರೆ ನೋಡಿ, ಇಲ್ಲ ಇಲ್ಲ ನೋಡಿ, ಜನಗಳಿಗೆ ಒಂದು ಉಪಯೋಗ ಆಗ್ತಾ ಇದೆ ಅಂತಂದರೆ ನಿಮ್ಮ ಆಟೋ ಚಾಲಕರಿಂದ ನೋಡಿ, ಈಗಾಗಲೇ ಬೈಕ್ ಟ್ಯಾಕ್ಸಿ ಕೂಡ ಬ್ಯಾನ್ ಮಾಡಿಸಿದ್ವಿ. ಯಾಕೆಂದರೆ ನಿಮ್ಮ ಆಟೋ ಚಾಲಕರಿಗೆ ಹೆಲ್ಪ್ ಆಗಲಿ ಅಂತ, ಒಂದು ಉಪಯೋಗ ಆಗಲಿ ಅಂತ ಚಾಲಕರಿಗೆ ಬ್ಯಾನ್ ಮಾಡಿಸಿದ್ವಿ. ಈಗ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿಸಿರೋದ್ರಿಂದ ನಿಮ್ಮ ಆಟೋ ಚಾಲಕರಿಗೆ ಉಪಯೋಗ ಆಗಬೇಕಂತಂದರೆ ನೀವು ಎಷ್ಟು ಕಿಲೋಮೀಟರ್ಗೆ ನೋಡಿ ಹತ್ತರಿಂದ ಹದಿನೈದು ರೂಪಾಯಿ ಏನು ಕೊಡ್ತಾ ಇದೀವಿ ಅದನ್ನೇ ಮೇಂಟೈನ್ ಮಾಡಬೇಕು ನೀವು. ಅದು ಬಿಟ್ಬಿಟ್ಟು ಜನಗಳ ಹತ್ರ ಇಲ್ಲಿಗಲ್ ವಸೂಲಿ ಮಾಡ್ತಕ್ಕಂಥದ್ದು ಅಂಥದ್ದೆಲ್ಲ ಮಾಡಿದ್ರೆ ಕಾನೂನು ಕ್ರಮ ಜರುಗಿಸ್ಬೇಕಾಗತ್ತೆ. ನೋಡಿ, ಅವರು ಜನಗಳು ಕೂಡ ಅಷ್ಟೇ, ಅವರೊಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ತು ಅಂದರೂ ಕೂಡ ಅದನ್ನು ಕೂಡ ಎಫ್ ಐ ಆರ್ ಆಗಬೇಕಾಗುತ್ತೆ ಒಂದು ಆಟೋ ಡ್ರೈವರ್ಗೆ ಅಂತ ಕೂಡ ಒಂದು ಮಾಹಿತಿ ಸಿಕ್ಕಿದೆ ಸ್ನೇಹಿತರೆ. ಇನ್ನೊಂದು ಏನಂತಂದರೆ, ಜನಗಳು ಕೂಡ ಅವರು ಒಂದು ಬುಕ್ ಮಾಡುವಂಥ ಬುಕ್ ಮಾಡಬೇಕು ಅಂತೇನಿಲ್ಲ, ಜನಗಳು ಕರೆದ ಕಡೆ ಇವ್ರ ಆಟೋ ಡ್ರೈವರ್ ಕೂಡ ಬರ್ತಿಲ್ಲ ಅನ್ನೋ ಒಂದು ವಿಷಯ ಕೂಡ ನೀವು ಕೇಳ್ಪಟ್ಟಿರ್ಬೋದು. ಬರ್ತಾರೆ, ಆದರೆ ಅದಕ್ಕಿಂತ ಹೆಚ್ಚು ಅಮೌಂಟ್ ಕೇಳೋದು. ಈಗ ನೋಡಿ, ಒಂದು ಕಿಲೋಮೀಟ್ರಿಗೆ ಹದಿನೈದು ರೂಪಾಯಿ ಫಿಕ್ಸ್ ಮಾಡಿದ್ದಾರೆ, ಹದಿನೈದು ರೂಪಾಯಿ ನೀವು ಹೋಗಬೇಕು, ಅಷ್ಟು ಮೇಲೆ ಕೇಳೋಂಗಿಲ್ಲ. ಇಷ್ಟು ಕಿಲೋಮೀಟ್ರ್ ಆಗಿದ್ರೆ ರಾಜಾಜಿನಗರ ಇಷ್ಟು ಕಿಲೋಮೀಟ್ರ್ ಯಶವಂತಪುರ ಆಗುತ್ತೆ, ಇಷ್ಟು ಕಿಲೋಮೀಟ್ರ್ ಒಂದು ಎಂಬತ್ತರಿಂದ ನೂರು ಕಿಲೋಮೀಟ್ರ್ ಆಗುತ್ತೆ ಅಂದರೆ ನೂರು ಕಿಲೋಮೀಟ್ರಿಗೆ ಇಷ್ಟು ರೂಪಾಯಿ ನೀವು ಮಾತಾಡ್ಕೊಂಡೇ ಹೋಗಬೇಕು. ಅದು ಬಿಟ್ಬಿಟ್ಟು ಹೆಚ್ಚಿಗೆ ಕೇಳೋದು, ಹೆಚ್ಚಿಗೆ ಏನೋ ವಸೂಲಿ ಮಾಡೋದು, ಮೋಸ ಮಾಡಿ ಮಾಡುವಂಥದ್ದು ಅದನ್ನೆಲ್ಲ ಮಾಡಿದ್ರೆ ಈಗ ಅದೆಲ್ಲ ನಮ್ಮ ಹತ್ರ ನಡೆಯಲ್ಲ ಅಂತ ಕೂಡ ಲಾಯರ್ ಜಗದೀಶ್ ಅವರು ಕೂಡ ಈ ರೀತಿ ಮಾಡಿರೋದನ್ನ ಕೂಡ ಅವರು ತುಂಬ ತುಂಬ ಲಾಯ ಸಾರಿಗೆ ಸಚಿವರ ಹತ್ರ ಹೋಗಿ ಸೈನ್ ಹಾಕ್ಸ್ಕೊಂಡು ಕೂಡ ಬಂದಿದ್ದಾರೆ. ಇದನ್ನು ನಾನು ನಿಮಗೆ ನಿಮಗೆ ಪ್ರೂಫ್ ಸಮೇತ ತೋರಿಸ್ತಾ ಇದ್ದೀನಿ, ನಾನೇನು ಸುಮ್ಮನೆ ಹೇಳ್ತಾ ಇರೋದಲ್ಲ. ನಿಮಗೆ ಒಂದು ಲೆಟರ್ ಏನಿದೆ ಅದನ್ನು ಪ್ರೂಫ್ ಸಮೇತ ತೋರಿಸ್ತಾ ಇರೋದ್ರಿಂದ ಲಾಯರ್ ಜಗದೀಶ್ ಅವರು ಏನು ಮಾಡಿ ಏನು ಹೋಗಿ ಆ ಲೆಟರಲ್ಲಿ ಒಂದು ವಿಧಾನಸೌಧದಲ್ಲಿ ಹೋಗಿ ಏನು ಸೈನ್ ಹಾಕ್ಸ್ಕೊಂಬಂದಿದ್ದಾರೆ, ಆಟೋದವರ ವಿರೋಧವಾಗಿ ಏನು ಸೈನ್ ಹಾಕ್ಸ್ಕೊಂಬಂದಿದ್ದಾರೆ ನಿಜವಾಗ್ಲೂ ಅದರಲ್ಲಿ ಅನ್ನೋದ ವಿವರವಾಗಿ ಈಗ ಹೇಳ್ತೀನಿ ನೋಡಿ ಸ್ನೇಹಿತರೆ. ಏನಂತಂದರೆ, ನಿಮ್ಮ ನಮ್ಮ ಆಟೋ ಚಾಲಕರು ಯಾರ್ಯಾರಿದ್ದಾರೆ, ಇಷ್ಟ ರೇಟ್ ಏನಿದೆ ಆಟೋ ಚಾಲಕರಿಗೆ ನೋಡಿ, ಆಟೋ ಚಾಲಕರ ಒಂದು ರೂಲ್ಸ್ ಏನಿದೆ ಅದನ್ನು ಫಾಲೋ ಮಾಡಲೇಬೇಕು. ಆ ರೂಲ್ಸು ಜೊತೆಗೆ ಮತ್ತು ಆಟೋ ಚಾಲಕರು ಅವ್ರದ್ದು ಒಂದು ಖಾಕಿ ಬಟ್ಟೆ ಏನಿದೆ ಅದು ಕೂಡ ಹಾಕ್ಕೊಳ್ಳೇಬೇಕು. ಅದು ಹಾಕ್ಲಿಲ್ಲ ಅಂದರೂ ಕೂಡ ರೂಲ್ಸ್ ಬ್ರೇಕ್ ಆಗುತ್ತೆ, ಅಲ್ಲೂ ಕೂಡ ಪೊಲೀಸ್ ಬಂದು ಫೈನ್ ಹಾಕ್ತಾರೆ, ಪೆನಾಲ್ಟಿ ಹಾಕ್ತಾರೆ, ಮತ್ತು ಜನಗಳು ಕೂಡ ಬಂದು ಪೆನಾಲ್ಟಿ ಹಾಕ್ಬೋದು ಅಂತ ಕೂಡ ಒಂದು ಲೆಟರ್ ಬರ್ಸ್ಕೊಂಡು ಬಂದಿದ್ದಾರೆ. ಅದು ಬಿಟ್ಟರೆ ನಿಮ್ಗೆ ಇನ್ನೊಂದು ವಿಷಯ ಏನಂತಂದರೆ, ಆಟೋ ಚಾಲಕರು ದಯವಿಟ್ಟು ನಿಜವಾಗ್ಲೂ ಭಯ ಪಡುವಂಥದ್ದೇನಿಲ್ಲ ನೋಡಿ, ರೂಲ್ಸನ್ನು ಬ್ರೇಕ್ ಮಾಡಬೇಡಿ ಅಂತ ಕೂಡ ಹೇಳ್ಕೊತಾ ಇದ್ದೀನಿ ಆಟೋ ಚಾಲಕರಿಗೆ ಅಷ್ಟೇ, ಬೇರೆ ಏನೇನಿಲ್ಲ. ಆದರೆ ಲಾಯರ್ ಜಗದೀಶ್ ಅವ್ರು ಹೋಗಿ ಕೇಳ್ಕೊಂಬಂದಿರೋ ವಿಷಯ ಏನಂತಂದರೆ ಇಷ್ಟೇ, ಲೆಟರ್ ಒಂದು ಬರ್ಸ್ಕೊಂಡು ಸೈನ್ ಹಾಕ್ಸ್ಕೊಂಬಂದಿರೋ ಒಂದು ವಿಷಯ ಏನಂತಂದರೆ ನೋಡಿ, ಆಟೋ ಚಾಲಕರು ಹೆಚ್ಚಿನ ದರ ಕೇಳುವಂತಿಲ್ಲ ಜನಗಳ ಹತ್ರ. ನೀವು ಒಂದು ಕಿಲೋಮೀಟ್ರಿಗೆ ಹದಿನೈದು ರೂಪಾಯಿ ಫಿಕ್ಸ್ ಮಾಡಿದ್ರೆ ಅಷ್ಟೇ ಮಾಡಬೇಕು. ಆದರೆ ಇಂದಿನ ಆಟೋ ಚಾಲಕರು ನೋಡಿ, ಆಟೋ ಚಾಲಕರುಗಳಿಗೆ ತುಂಬ ತುಂಬ ಕಷ್ಟ ಇದೆ. ಯಾಕೆಂದರೆ ನೀವು ಕೊಡ್ತಾ ಇರೋ ಅಷ್ಟು ಸಾಲ್ತಾ ಇಲ್ಲ. ನಮಗೂ ಕೂಡ ನೋಡಿ ಎಲ್ಲ ರೇಟು ಜಾಸ್ತಿ ಆಗ್ತಾಯಿದೆ, ನಮಗೂ ಆಟೋ ಡ್ರೈವರ್ಗೂ ಕೂಡ ರೇಟ್ ಜಾಸ್ತಿ ಇಲ್ಲ. ಇದನ್ನೆಲ್ಲ ನೀವು ಕೇಳ್ಬೋದು ಸ್ನೇಹಿತರೆ. ನೋಡಿ, ಮುಂದೆ ಹೋಗ್ತಾ ಹೋಗ್ತಾ ಹೇಳ್ಬೇಕಂತಂದರೆ ಆಟೋ ಚಾಲಕರ ಬಗ್ಗೆ ಇನ್ನೂ ತುಂಬಾ ಹೇಳ್ಬೋದು, ಅದು ಮುಂದಿನ ವೀಡಿಯೋದಲ್ಲೇ ನಾನು ಹೇಳ್ತೀನಿ. ಸದ್ಯಕ್ಕೆ ಈಗ ನೋಡಿ, ಆಟೋ ಚಾಲಕರು ಅಂತ ಬಂದಾಗ ಲಾಯರ್ ಜಗದೀಶ್ ಅವರು ಕೂಡ ತುಂಬ ರೊಚ್ಚಿಗೆದ್ದಿದ್ದಾರೆ. ಯಾಕೆ ಅಂತ ನಿಮಗೆ ಹಿಂದಿನ ವೀಡಿಯೋದಲ್ಲೆಲ್ಲ ಹೇಳಿದ್ದೀನಿ. ಬೈಕ್ ಟ್ಯಾಕ್ಸಿ ನಾನು ಓಪನ್ ಮಾಡಿಸ್ತೀನಿ, ಬೈಕ್ ಟ್ಯಾಕ್ಸಿ ಬ್ಯಾನ್ ಹಾಕಕ್ಕೆ ಬಿಡಲ್ಲ ಅಂತ ಕೂಡ ತುಂಬ ರೊಚ್ಚಿಗೆದ್ದಿದ್ದಾರೆ. ಆದರೂ ಕೂಡ ಆಟೋ ಚಾಲಕರು ಅಂತ ಬಂದಾಗ ಇದೆಲ್ಲ ನೀವು ನೀವು ನೋಡಬೇಕಾದ ವಿಷಯ ಏನಂತಂದರೆ, ಈ ರೀತಿ ನೀವು ಮಾಡ್ತಾ ಇರೋದು ಒಂದು ಒಳ್ಳೆ ಕೆಲಸ ಅಲ್ಲ. ಆಟೋ ಚಾಲಕರು ಯಾರೇ ಆಗಲಿ ಒಂದೊಂದು ಫ್ರಾಡ್ ಅಂತ ಇರ್ತಕ್ಕಂಥ ಒಂದು ಸಂಘಟನೆಗಳಿವೆ. ಇವೆಲ್ಲ ಒಂದು ಸಂಘಟನೆಗಳೆಲ್ಲ ಒಂದು ಏನು ಲೈಸೆನ್ಸ್ ಇಲ್ಲ ಏನಿಲ್ಲ ಅವ್ರಿಗೂ ಕೂಡ ಸಂಘಗಳಿಗೆಲ್ಲ ಈ ರೀತಿ ತುಂಬ ಸುಮ್ಮನೆ ಅವ್ರದ್ದೇ ಆದ ಒಂದು ಬಿಲ್ಡಪ್ ಕೊಟ್ಕೊಂಡು ಹವಾ ಮೇಂಟೈನ್ ಮಾಡ್ತಾ ಇದ್ದಾರೆ ಆಟೋ ಚಾಲಕರು ಅಂತ ಕೂಡ ಈ ಲಾಯರ್ ಜಗದೀಶ್ ಅವರು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ನೋಡಿ, ಲಾಸ್ಟ್ ಟೈಮ್ ಲಾಯರ್ ಜಗದೀಶ್ ಅವ್ರ ಬಗ್ಗೆ ನಿಮಗೆ ಫುಲ್ ಒಂದು ಡೀಟೇಲ್ಸನ್ನು ಕೂಡ ಕೊಟ್ಟಿದ್ದೆ. ಯಾಕೆಂತಂದರೆ ಇವರು ಲಾಯರ್ ಜಗದೀಶ್ ಅವರು ಕೂಡ ಲಾಯರ್ ಅನ್ನೋ ಒಂದು ಹುದ್ದೆ ಇರೋದ್ರಿಂದ ಏನಾದರೂ ತುಂಬ ತುಂಬ ದೊಡ್ಡ ಪೌರುಷ ಅಂತ ಏನಾದರೂ ದೊಡ್ಡದಾಗಿ ತೋರಿಸ್ಕೊತಾ ಇದ್ದಾರೆ ಏನು ಅಂತ ನಿಮಗೂ ಕೂಡ ಗೊತ್ತಿರ್ಬೋದು. ಒಂದು ನೋಡಿ, ಒಂದು ಹುದ್ದೆಯಲ್ಲಿ ಇರ್ತೀವಿ, ಒಂದು ಟಾಪ್ ಹುದ್ದೆಯಲ್ಲಿ ಅಂತಂದರೆ ಅವ್ರ ಒಂದು ಈಗೋ ಅನ್ನೋದು ಎಲ್ಲಿಗೋ ಹೋಗ್ಬಿಡುತ್ತೆ. ನೀವು ಕೂಡ ನೋಡಿರ್ಬೋದು, ಆಟೋ ಚಾಲಕರು ಯಾರೇ ಆಗಲಿ, ನಮ್ಮ ಜನಗಳು ಯಾರೇ ಆಗಲಿ, ಯಾರೇ ಎಷ್ಟೇ ಪವರ್ ಇದ್ದರೂ ಕೂಡ ಅವ್ರದ್ದು ಒಂದು ರೂಲ್ಸ್ ಏನಿದೆ ಅದನ್ನು ಫಾಲೋ ಮಾಡಲಿಲ್ಲ ಅಂತಂದರೆ ಮುಂದೆ ದೊಡ್ಡ ಪರಿಣಾಮವನ್ನು ಅನುಭವಿಸ್ಬೇಕಾಗುತ್ತೆ. ನೋಡಿ, ನಮ್ಮ ಆಟೋ ಚಾಲಕರು ಅಷ್ಟೇ, ಅವ್ರದ್ದು ಒಂದು ರೂಲ್ಸ್ ಏನಿದೆ, ಇಷ್ಟು ಕಿಲೋಮೀಟ್ರಿಗೆ ಇಷ್ಟು ರೂಪಾಯಿ ನೀವು ಜನಗಳ ರೂಲ್ಸ್ ಫಾಲೋ ಮಾಡಲೇಬೇಕು. ಜನಗಳು ಅಂತಲ್ಲ, ಅಲ್ಲಿ ಸಾರಿಗೆ ಸಚಿವರು ಏನು ಹೇಳ್ತಾರೆ ಅದನ್ನು ರೂಲ್ಸು ಕೂಡ ಫಾಲೋ ಮಾಡಲೇಬೇಕು. ರೂಲ್ಸ್ ಫಾಲೋ ಮಾಡಲಿಲ್ಲ ಅಂದರೆ ಮುಂದೆ ಅಂತೂ ಜೈಲು ಸೇರೋದಂತೂ ಗ್ಯಾರಂಟಿ, ನಿಮ್ಮ ಆಟೋ ಸೀಜ್ ಆಗೋದಂತೂ ಗ್ಯಾರಂಟಿ. ಮತ್ತು ಕೆಲವು ಆಟೋಗಳು ಲೈಸೆನ್ಸ್ ಇಲ್ಲದೇ ಓಡಿಸ್ತಾ ಇದ್ದಾವೆ. ನೋಡಿ, ಕೆಲವು ಎಷ್ಟೋ ಜನ ಇಷ್ಟು ಎಂಟು ಲಕ್ಷ ಆಟೋಗಳಲ್ಲಿ ಒಂದು ಲಕ್ಷದ ಮೂವತ್ತಾರು ಸಾವಿರ ನೋಡಿ, ಒಂದು ಲಕ್ಷದ ಮೂವತ್ತಾರು ಸಾವಿರ ಆಟೋಗಳು ಸೀಜ್ ಆಗುತ್ತೆ ಈಗ ಹತ್ತದರಲ್ಲೇ ಇದೆ ನೋಡಿ, ಸೀಜ್ ಆಗೇ ಆಗುತ್ತೆ ಅಂತ ಕೂಡ ಲಾಯರ್ ಜಗದೀಶ್ ಅವರು ಕೂಡ ಹೇಳ್ಕೊಂಡಿದ್ದಾರೆ. ಸೀಜ್ ಆಗುತ್ತಾ ಇಲ್ವಾ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗುತ್ತೆ, ಎಷ್ಟು ಆಟೋಗಳು ಸೀಜ್ ಆಗುತ್ತೆ. ಮತ್ತು ಆಟೋ ಚಾಲಕರಿಗೆ ನಿಜವಾಗ್ಲೂ ಭಯ ಪಡುವಂಥದ್ದೆಲ್ಲ ಏನಿಲ್ಲ. ಈಗಲೇ ಕೂಡ ನಿಮ್ದು ಏನಾಗಿಲ್ಲ, ಲೈಸೆನ್ಸ್ ಏನಿಲ್ಲ, ಅದನ್ನು ಈಗಲೇ ಕೂಡ ಮಾಡಿಸ್ಕೊಂಬಿಡಿ. ಎಲ್ಲೋ ಬೋರ್ಡ್ ಏನಾಗಿಲ್ಲ ಅದನ್ನು ಮಾಡಿಸ್ಕೊಂಬಿಡಿ. ಎಷ್ಟೋ ಆಟೋ ಚಾಲಕರು ಕೂಡ ಒಬ್ಬೊಬ್ಬರು ವೈಟ್ ಬೋರ್ಡಲ್ಲೇ ಓಡಿಸ್ತಾ ಇದ್ದಾರೆ ಆಟೋನ. ಆದರೆ ವೈಟ್ ಬೋರ್ಡಲ್ಲಿ ಇರುವಂಥದ್ದು ಆಟೋನ ಈಗಲೇ ಕೂಡ ಎಲ್ಲೋ ಬೋರ್ಡಿಗೆ ಮಾಡಿಸ್ಕೊಂಬಿಡಿ. ಯಾಕೆಂತಂದರೆ ಮುಂದೆ ಸಾರಿಗೆ ಸಚಿವರು ಮತ್ತು ಪೊಲೀಸ್ನವರು ಕೂಡ ಏನು ಪೆನಲ್ಟಿ ಹಾಕ್ತಾರೆ ಅಂತ ಕೂಡ ನಿಮಗೂ ಕೂಡ ಗೊತ್ತಿರುತ್ತೆ. ಆದರೂ ಕೂಡ ಅದು ಅದನ್ನು ನೀವು ಎದುರಿಸೋಕ್ಕಿಂತ ನೋಡಿ, ಆ ತಾಕತ್ತು ಅನ್ನೋದನ್ನು ಎದುರಿಸೋಕ್ಕಿಂತ ಮುಂಚೆನೇ ಹಾಕೊಂಬಿಟ್ರೆ ತುಂಬ ತುಂಬ ಒಳ್ಳೆಯದಾಗುತ್ತೆ. ನಮ್ಮ ಆಟೋ ಚಾಲಕರಿಗಂತೂ ಒಂದು ಹೆಲ್ಪ್ ಆಗುತ್ತೆ. ಯಾಕೆಂತಂದರೆ ಆಟೋ ಚಾಲಕರು ಒಂದು ಭಯ ಪಡುವಂಥ ವಿಷಯ ಅಂತಂದರೆ ಇದೇನೆ. ನಮ್ಮ ಇದು ಟೆಕ್ನಿಕಲ್ಲಿ ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂದರೆ ನೀವು ನೋಡಿ, ಸಿ ಸಿ ಕ್ಯಾಮ್ರಾದಲ್ಲಿ ಹೋಗ್ತಾ ಇರಬೇಕಾದ್ರೆ ಗೊತ್ತಾಗ್ಬಿಡುತ್ತೆ ಆಟೋ ಚಾಲಕರು. ಅಂಥ ಒಂದು ಪರಿಸ್ಥಿತಿಗೆ ಧುಮ್ಕೋದು ಬೇಡ ಅಂತ ಕೂಡ ಈ ಒಂದು ವಿಡಿಯೋ ಮಾಡ್ತಕ್ಕ ಮಾಡಿರ್ತಕ್ಕಂಥದ್ದು. ನೋಡಿ, ಲಾಯರ್ ಜಗದೀಶ್ ಅವರು ಏನು ದೊಡ್ಡ ಅವರಂತ್ರ ಏನು ಪವರ್ ಇಲ್ಲ, ನಾನು ಆ ಥರ ಆ ಥರ ಎಲ್ಲ ಏನು ಹೇಳ್ತಾ ಇಲ್ಲ. ಅವ್ರ ಹತ್ರನೂ ಕೂಡ ಒಂದು ಲಾಯರು, ನಾನು ಒಬ್ಬ ಜನ ಆಗಿ ಕೇಳ್ತಾ ಇದ್ದೀನಿ ಅಂತ ಕೂಡ ಹೇಳೋಕ್ಕೆ ಒಂದು ವಿಡಿಯೋ ಮಾಡಿದ್ದೀನಿ ಅಷ್ಟೇ ಇದು.